Reema ಹೊರ್ಟ್ ಬರ್ತೀರಿ. ಹಾಂ, ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ. Mantralaya ರೀಚ್ ಆದ್ವಿ. ಆಯ್ತು,
ಇವಾಗ ಇವಾಗ ನಾನು ಹೇಳ, ನೀವ್ ಹೇಳ್ತೀಯ.
ನಾನೇ ಹೇಳ್ತೀನಿ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಮನಸ್ಸಿಗೊಂಥರ ನೆಮ್ಮದಿ. ಹಾಗೆ ಸೆವೆಂಟೀನ್ತ್ ಕೌಂಟ್ರ್ ಹತ್ರ
ಹೋಗಿದ್ ಕಡೆ ಎಲ್ಲ ದರ್ಶನ ಚೆನ್ನಾಗಾಯ್ತು, ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ದರ್ಶನ ಮಾಡಿ.
ನೀವು mantralayaಕ್ಕೆ ಬಂದು ಬೇರೆ ಯಾವ ಪ್ಲೇಸ್ ಮಿಸ್ ಮಾಡ್ಕೊಂಡ್ರು ಪರವಾಗಿಲ್ಲ,
ಈ ಪ್ಲೇಸ್ ಮಾತ್ರ.
Hey guys, welcome to my YouTube channel. ಇದು ನಮ್ಮ ಮೊದಲನೇ ಟ್ರಾವೆಲಿಂಗ್ ವ್ಲಾಗ್ ವಿಡಿಯೋ mantralayada ಕಡೆ ರಾಯರ ದರ್ಶನಕ್ಕೆ. ಎಲ್ಲರೂ like, share, comment and subscribe ಮಾಡಿ. ವಿಡಿಯೋ ಪೂರ್ತಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಎಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ರೀಮಾ ಹೊರ್ಟ್ ಬರ್ತೀರಿ. ಹಾಂ ಗೈಸ್, ಅಲ್ಲಿ ಡೆಫ್ ಅಂತ ನೋಡ್ತಾ ಇದ್ದೀರಲ್ಲ, ಇದು ಹೊಸದಾಗಿ ಬಂದಿರೋ ಡೀಸೆಲ್ ಗಾಡಿಗಳಿಗೆ ಆಡ್ ಬ್ಲೂ ಫಿಲ್ ಆಗುತ್ತೆ. ನೀವು mantralayada ಕಡೆ ಇಲ್ಲ ಹೈದರಾಬಾದ್ ಹೈವೇ ಅಂತ ಬರ್ತಾ ಇದ್ರೆ ಇಲ್ಲಿ ಸಿಗುತ್ತೆ. ಇವಾಗ ಟೈಮ್ ಹತ್ತು ಗಂಟೆ, ಮನೆ ಬಿಟ್ಟಾಗ ಎಂಟೂವರೆ. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ almost one and half hour. Bagepalli toll ಹತ್ರ ಇದ್ದೀವಿ. ಎಕ್ಸ್ಟ್ರೀಮ್ ಟ್ರಾಫಿಕ್. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ mantralaya. ನಮ್ಮ ಪ್ಲ್ಯಾನ್ ಇರೋದು around two o'clock two thirty reach ಆಗ್ತೀವಿ ಅಂತ. Let's see. Guys, Anantapur ಹತ್ರ ಟೀ ಬ್ರೇಕ್ ನಿಲ್ಸಿದೀವಿ. ಟೀ ಮುಗಿಸಿ mantralayada ಕಡೆ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಹಲೋ ಗೈಸ್, Mantralaya ರೀಚ್ ಆದ್ವಿ. ಇವಾಗ ರೂಮ್ ಚೆಕ್ ಮಾಡಬೇಕು. ಆನ್ಲೈನಲ್ಲಿ ರೂಮ್ ಚೆಕ್ ಮಾಡಿದ್ವಿ, ಎಲ್ಲೂ ಸಿಗ್ಲಿಲ್ಲ. ಸೊ ಇವಾಗ ನೋಡೋಣ ರೂಮ್ ಸಿಗುತ್ತಾ ಅಂತ. Time two twenty. ನೀವು ಇನ್ ಕೇಸ್ ಆನ್ಲೈನಲ್ಲಿ ರೂಮ್ ಬುಕ್ ಮಾಡೋಕ್ಕೇನು ಸಿಗ್ಲಿಲ್ಲ ಅಂದರೆ ಇಲ್ಲಿಗೆ ಬಂದರೆ ಡೈರೆಕ್ಟ್ ಇವರೇ ರೂಮ್ ಕೊಡ್ತಾರೆ. ಸೊ ಬಟ್ ಈ ವೀಕೆಂಡ್ಸಲ್ಲೆಲ್ಲ ಬಂದರೆ minimum two point five thousand. So normal ಡೇಸಲ್ಲಿ thousand thousand five hundred rupees. ಕೊನೆಗೂ ರೂಮ್ ಸಿಕ್ತು, ಚೆಕ್ ಇನ್ ಆಗಿದ್ದೀವಿ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬೆಳಗ್ಗೆ ರಾಯರ ದರ್ಶನಕ್ಕೆ ಹೋದಾಗ ಸಿಗ್ತೀವಿ. ಇದು ಇವಾಗ ನಾವಿರೋ room. Triple cot, double cot available ಇರಲಿಲ್ಲ. So triple cot double cot ಪ್ರೈಸಲ್ಲಿ ಕೊಟ್ಟರು. ಸೊ ಪ್ರೈಸ್ ಬಂದು two point five thousand, twelve hours stay ಆಗ್ಬೋದು.
ಒಳಗಡೆ ಬರ್ತಾನೆ ಲೆಫ್ಟ್ ಸೈಡಲ್ಲಿ ಸೇವಾ ಕೌಂಟರ್ ಇದೆ. ಅಲ್ಲಿ ನೀವು ರಾಯರಿಗೆ ಏನು ಸೇವೆ ಸಲ್ಲಿಸ್ಬೇಕು ಅಂದ್ಕೊಂಡಿರ್ತೀರ ಅಲ್ಲಿ ಟಿಕೆಟ್ ತೊಗೊಂಡು ಸೇವೆ ಸಲ್ಲಿಸ್ಬೋದು. ಮಂತ್ರಾಲಯಕ್ಕೆ ಭಾನುವಾರ ಇಲ್ಲ ಗುರುವಾರ ಬಂದರೆ ಜನ ಸ್ವಲ್ಪ ಜಾಸ್ತಿನೇ ಇರ್ತಾರೆ. ಬಟ್ ಜನ ಜಾಸ್ತಿ ಇದ್ದರೂ ದರ್ಶನ ಬೇಗ ಆಗೋಗುತ್ತೆ. ಡಿಸ್ಪ್ಲೇ ಆಗ್ತಾ ಇರೋದು ರಾಘವೇಂದ್ರ ಸ್ವಾಮಿಗಳ ಬೃಂದಾವನ, ಜೀವಂತ ಸಮಾಧಿಯಾದ ಸ್ಥಳ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಒಳಗಡೆ ಬರ್ತಾನೆ ಲೆಫ್ಟ್ ಸೈಡಲ್ಲಿ ಅನ್ನದಾನ ಮಹಾದಾನ ಕೌಂಟರ್ ಇದೆ. ಇಲ್ಲಿ ಬಂದು ನೀವು ಅನ್ ಸಾವಿರ ರೂಪಾಯಿ ಕೊಟ್ಟು ರಶೀದಿ ತೊಗೊಂಡ್ರೆ ಅವರು ಗೇಟ್ ನಂಬರ್ ಹೇಳ್ತಾರೆ. ಸೊ ನಾವು ಅಷ್ಟೇ ರಶೀದಿ ತೊಗೊಂಡು ಒಳಗಡೆ ಬಂದ್ವಿ. ನಮ್ಗೆ ಕೊಟ್ಟಿದ್ದಿದ್ದು ಗೇಟ್ ನಂಬರ್ ಸಿಕ್ಸ್. ಆ ಗೇಟ್ ನಂಬರ್ ಸಿಕ್ಸು ಒಳಗಡೆ ಎಂಟ್ರಿ ಆಗ್ತಾನೆ ಎಡಭಾಗದಲ್ಲಿದೆ. ಸೊ ಆ ಗೇಟ್ ನಂಬರ್ ಸಿಕ್ಸಲ್ಲಿ ಒಳಗಡೆ ಎಂಟ್ರಿ ಆದರೆ ಬೃಂದಾವನನ ತುಂಬ ಹತ್ರದಿಂದ ದರ್ಶನ ಪಡಿಬೋದು. ನಾವು ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದು ಸಿಗ್ತೀವಿ. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ, ಮನಸ್ಸಿಗೊಂಥರ ನೆಮ್ಮದಿ. ಹಾಗೆ ಸೆವೆಂಟೀನ್ತ್ ಕೌಂಟ್ರ್ ಹತ್ರ ಮಂತ್ರಾಕ್ಷತೆ ಕೊಡ್ತಾಯಿದ್ರು. ಸೊ ಅಲ್ಲೋಗಿ ಮಂತ್ರಾಕ್ಷತೆ ಕಲೆಕ್ಟ್ ಮಾಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಲೆಫ್ಟ್ ಸೈಡಲ್ಲಿ ಮ್ಯೂಸಿಯಂ ಇತ್ತು. ಸೊ ಮೊಬೈಲ್ ಒಳಗಡೆ ಅಲೋ ಇರಲಿಲ್ಲ. ಸೊ ಒಳಗಡೆ ಹೋಗಿ ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಸಮಯ ಕಳೆದು ರೂಮ್ ಕಡೆ ಹೊರಡ್ತೀವಿ.
ರಾಯರ ದರ್ಶನ ಸುಸೂತ್ರವಾಗಿ ಆಯಿತು. ವಾಪಸ್ ರೂಮಿಗೆ ಬಂದು ಇವಾಗೆಲ್ಲ ಲಗೇಜ್ಗಳನ್ನ ಪ್ಯಾಕ್ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಬೇರೆ ಪ್ಲೇಸ್ಗೆ ಹೊರಡೋದಕ್ಕೆ ಪ್ಲಾನ್ ಮಾಡ್ತಿದ್ದೀವಿ.
ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ. ಮೂವತ್ತ್ಮೂರು ಅಡಿ ವಿಗ್ರಹವುಳ್ಳ ಈ ದೇವಸ್ಥಾನ ಮಂತ್ರಾಲಯದಿಂದ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿದೆ.
ಪಂಚಮುಖಿ ದೇವಸ್ಥಾನ ಹತ್ರ ಬಂದ್ವಿ. ಸೊ ಪಂಚಮುಖಿ ಆಂಜನೇಯನ ದರ್ಶನ ಮಾಡಿ ಬಿಚ್ಚಾಲೆ ಕಡೆ ಹೊರಡ್ತೀವಿ.
ಈ ಪಂಚಮುಖಿ ದೇವಸ್ಥಾನ ಹತ್ರನೇ ರಾಯರ ಹನ್ನೆರಡು ವರ್ಷ ತಪಸ್ಸು ಮಾಡಿ ಪಂಚದೇವರ ದರ್ಶನ ಪಡೆದಿದ್ರು. ಅವರ ಆಜ್ಞೆಯಂತೆ ಮಂತ್ರಾಲಯದಲ್ಲಿ ಹೋಗಿ ಜೀವಂತ ಸಮಾಧಿಯಾದರು ಅನ್ನೋ ಒಂದು ಕಥೆ ಇದೆ. ಇಲ್ಲಿ ದೇವಸ್ಥಾನದ ಬಲಭಾಗದಲ್ಲಿ ಪಂಚಮುಖಿ ಪಾದರಕ್ಷೆಗಳ ಗುಡಿ ಇದೆ. ಇಲ್ಲಿ ನೀವು ಪಾದರಕ್ಷೆಗಳು ನೋಡ್ಬೋದು. ಪಂಚಮುಖಿ ಪಾದರಕ್ಷೆಗಳ ದರ್ಶನ ಮಾಡಿ ಪಂಚಮುಖಿ ಪ್ರಾಣದೇವರ ದರ್ಶನ ಮಾಡೋಣ ಅಂತ ಹೊರಟ್ವಿ. ಜನ ಮಾತ್ರ ವಿಪರೀತವಾಗಿದ್ದರು. ಎರಡೂ ಕಡೆಯಿಂದ ದರ್ಶನಕ್ಕೆ ಬಿಟ್ಟಿದ್ದರು. ಒಂದು ದೇವಸ್ಥಾನದ ಮುಂಭಾಗದಲ್ಲಿ, ಇನ್ನೊಂದು ದೇವಸ್ಥಾನದ ಬಲಭಾಗದಲ್ಲಿ. ಜನ ಜಾಸ್ತಿ ಇದ್ರೂ ನಮಗೆ ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ದರ್ಶನ ಮುಗೀತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ.
ಹ್ಮ್
ಹೇಗಾಯ್ತು ದರ್ಶನ?
ದರ್ಶನ ಅಂತೂ ಸೂಪರ್ ಆಗಾಯ್ತು. ಹೇಗಿತ್ತು ಫೀಲ್ ಫೀಲ್ ಹೇಗಿತ್ತು?
ಮಸ್ಟ್ ವಿಸಿಟ್ ಅಲ್ವಾ? ಗ್ರೇಟ್. ನೀವು ಮಂತ್ರಾಲಯಕ್ಕೆ ಬಂದು ಬೇರೆ ಯಾವ ಪ್ಲೇಸ್ ಮಿಸ್ ಮಾಡ್ಕೊಂಡ್ರು ಪರವಾಗಿಲ್ಲ, ಪಂಚಮುಖಿ ದೇವಸ್ಥಾನಕ್ಕೆ ಮಾತ್ರ ಬನ್ನಿ.
ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಲೈಕ್ ಮಂತ್ರಾಲಯಕ್ಕೆ ಬಂದಾಗ ಮಸ್ಟ್ ವಿಸಿಟ್ ಪ್ಲೇಸ್ ಅಂದ್ರೆ ಇದು.
ಆಯ್ತು,
ಇವಾಗ ಇವಾಗ ನಾನು ಹೇಳ, ನೀವ್ ಹೇಳ್ತೀಯ.
ನಾನೇ ಹೇಳ್ತೀನಿ. ಸರಿ, ಪಂಚಮುಖಿ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಇವಾಗ ಏಕಶಿಲಾ ಬೃಂದಾವನ ದರ್ಶನ ಮಾಡೋದಕ್ಕೆ ಬರ್ತಾ ಇದೀವಿ ಶಾಲೆ ಹತ್ರ.
ಹ್ಮ್
ಸೊ ಇದು ಮುಗಿಸ್ಕೊಂಡು ಆಚಾರ್ಯ ಅವರ ಮನೆಗೆ ಹೋಗ್ತೀವಿ.
ಆಚಾರ ಮನೆ.
ಅಲ್ಲೂ ರಾಯರ್ ಇದ್ದಿದ್ದ ಜಾಗನ ಒಂದ್ಸಲ ಕಣ್ತುಂಬಿಸ್ಕೊಂಡು ನಮ್ಮ ಜರ್ನಿನ ಎಂಡ್ ಮಾಡಿ ಮನೆ ಕಡೆ ಹೊರಡ್ತೀವಿ. ಇಲ್ಲಿ ಅರ್ಚಕರು ರಾಘವೇಂದ್ರ ಸ್ವಾಮಿಗಳು ಮತ್ತು ಅಪ್ಪಣ್ಣಾಚಾರ್ಯರವರ ಹಿಸ್ಟ್ರಿ ಹೇಳ್ತಿದ್ದಾರೆ.
ಕಣ್ಣೀರು ಹಾಕೊಂಡು ರಾಯರ ಹೆಸರ ಮೇಲೆ ಮಂತ್ರ ಮಾಡಿಬಿಡ್ತಾರೆ, ಪೆನ್ ಇಲ್ಲದನೆ, ಪೇಪರ್ ಇಲ್ಲದನೆ. ಅದೇ ಮಂತ್ರನೇ ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀ.
ಮುಗಿಸ್ಕೊಂಡು ಅಪ್ಪಣ್ಣಾಚಾರ್ಯರ ಮನೆ ಹತ್ರ ಬಂದ್ವಿ. ಅಪ್ಪಣ್ಣಾಚಾರ್ಯರು ಶ್ರೀ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರು. ಆ ಶಿಷ್ಯರ ಮನೆಯಲ್ಲೇ ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷಗಳ ಕಾಲ ವಿಶ್ರಾಂತಿ ಪಡೆದಿದ್ರು ಅನ್ನೋ ಒಂದು ಕತೆ ಇದೆ ಇದೇ ಜಾಗದಲ್ಲಿ. ಸೊ ಬನ್ನಿ ನೋಡ್ಕೊಂಬರೋಣ.
ಹ್ಮ್ ಹೇಗಿತ್ತು ನಿಮ್ ದಿನ?
ನಮ್ದು ಲಾಸ್ಟ್ ಟೈಮ್ ಅದೇ ಜನವರಿ ಎಂಟು ನನ್ನ ಬರ್ತ್ಡೇಗೆ ಬಂದಾಗ ಆಗಿದ್ದ ಎಕ್ಸ್ಪೀರಿಯನ್ಸ್ಗೂ ಇವತ್ತಾಗಿದ್ದ ಎಕ್ಸ್ಪೀರಿಯನ್ಸ್ ತುಂಬ ಡಿಫ್ರೆಂಟ್ ಆಗಿತ್ತು. ಅವತ್ತು ಬಂದಾಗ ಬರೀ ಮಂತ್ರಾಲಯ ರಾಯರ ದರ್ಶನ ಮಾತ್ರ ಮಾಡ್ಕೊಂಡು ಹೋಗಿದ್ವಿ. ಇವತ್ತು ಇನ್ನೂ ಮಿಕ್ಕಿದ ಏನು ಫೈವ್ ಇಂಪಾರ್ಟೆಂಟ್ ಪ್ಲೇಸಸ್ ಇಲ್ಲಿ ಅಂತ ಹೇಳ್ತಾರೆ, ಅದನ್ನೆಲ್ಲ ದರ್ಶನ ಕ್ಲೀನಾಗಿ ಮಾಡಿಕೊಂಡು ವಾಪಸ್ ಮನೆ ಕಡೆ ಹೊರಟಿದ್ದೀವಿ.
ಹ್ಮ್
ಹಾಗೆ ಪ್ರತಿ ಸಲ ಬಂದಾಗ ಏನೋ ಫೋಟೋಸ್ ಅದು ಇದು ತಗೊಂಡು ಹೋಗ್ತೀವಿ. But very first time vlogging try ಮಾಡಿರೋದ್ರಿಂದ ಓಕೆ, ಬಟ್ ಇನ್ನೂ ಸ್ವಲ್ಪ ಪಬ್ಲಿಕ್ ಜೊತೆ ಸೇರಿ ಮಾಡೋದಲ್ವಾ, ಪಬ್ಲಿಕ್ಕಲ್ಲಿ ಮಾಡೋದಲ್ವಾ,
Vlog. ಹ್ಮ್
Need to pick up. How's your?
ನಂದು ಚೆನ್ನಾಗಿತ್ತು. ಅದೇ ಲಾಸ್ಟ್ ಟೈಮ್ ಕಂಪೇರ್ ಮಾಡ್ದಂಗೆ ಈ ಸತಿ ಎಲ್ಲಾನು ಕವರ್ ಮಾಡ್ಕೊಂಡಿದ್ದು ಒಂದು. ಆ, ಎಲ್ಲಾ ಕಡೆ ಹೋಗಿದ್ ಕಡೆ ಎಲ್ಲ ದರ್ಶನ ಚೆನ್ನಾಗಾಯ್ತು, ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ದರ್ಶನ ಮಾಡಿರೋದು.
ಬೆಸ್ಟ್ ಪ್ಲೇಸ್ ಯಾವುದು ಇವತ್ತು ವಿಸಿಟ್ ಆಗಿರೋದ್ರಲ್ಲೆಲ್ಲ?
Panchamukhi.
Panchamukhi, same form ನನಗೂ ಅದು.
Must visit place.
Guys, ಮಂತ್ರಾಲಯಕ್ಕೆ ಬಂದ್ರೆ ನೀವು ಮಂತ್ರಾಲಯ ರಾಯರ ದರ್ಶನ ಮಾಡಿ ನೆಕ್ಸ್ಟ್ ನೀವು ಹೋಗ್ಬೇಕಾಗಿರೋದೇ ಪಂಚಮುಖಿ ಆಂಜನೇಯನ ದೇವಸ್ಥಾನಕ್ಕೆ. ಅದನ್ನ ಆಕ್ಚುಲಿ ಅಲ್ಲಿ ಪಂಚಮುಖಿ ಪ್ರಾಣ ದೇವರು ಅಂತ ಕರೀತಾರೆ, ಓಕೆನಾ? ಸೊ ಅದನ್ನ ಮಾತ್ರ ಮಿಸ್ ಮಾಡಬೇಡಿ. ಎಷ್ಟೇ ಜನ ಇರಲಿ, ಎಷ್ಟೇ ಜನ ರಶ್ ಅಂತ ಕಾಣಿಸಿದ್ರು maximum fifty minutes, forty five fifty minutes ಅಲ್ಲಿ ದರ್ಶನ ಆಗೋಗುತ್ತೆ. ಸೊ ಮಿಸ್ ಮಾಡಬೇಡಿ. ಅದನ್ನ ಒನ್ಸ್ ಇನ್ ಲೈಫ್ ಟೈಮ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂತ. ಸೊ ನೀವೆಲ್ಲೂ ಈ ತರದ ದರ್ಶನ, ದೇವ್ರ ದರ್ಶನ ಈ ತರದ್ ಎಲ್ಲೂ ಪಡೆಯಲ್ಲ, ಎಲ್ಲೂ ಪಡೆಯಲ್ಲ ಅಲ್ವಾ? ಮಂತ್ರಾಲಯಕ್ಕೆ ಬಂದಾಗ ಮಿಸ್ ಮಾಡ್ದಿರೋ ಹೋಗೋದಕ್ಕೆ ಟ್ರೈ ಮಾಡಿ.
ಆಂಜನೇಯ ಸ್ವಾಮಿನ ಯಾವ್ದ್ಯಾವ್ದೋ ಅವತಾರಗಳಾಗ ನೋಡಿರ್ತೀರಿ, ಬಟ್ ಇಲ್ಲಿರೋ ದೇ ದೇವ್ರ ತರ ನಾವೆಲ್ಲೂ ನೋಡಕ್ ಚಾನ್ಸ್ ಇರಲ್ಲ.
ಸೊ it's our suggestion. ಹಾ, ನೀವು ಥಿಂಕ್ ಮಾಡ್ತಿರ್ತೀರಾ ಪಂಚಮುಖಿ ಅಂದಿದ ತಕ್ಷಣ ಇವಾಗ ನಮ್ಮ ನೆಲಮಂಗಲದಲ್ಲಿ ಇರೋ ತರ ಫೈವ್ ಫೇಸಸ್ ಇನ್ ಒನ್ ಅಲ್ಲ ಐಡಲ್, ಆ ತರ ಇಲ್ಲ ಇದು. ಇದು ಡಿಫ್ರೆಂಟ್ ಆಗಿದೆ. So this is our day. Thank you, keep supporting. ಹುಷಾರಾಗಿ ಮನೆಗೆ ಬಂದ್ವಿ. Thank you for supporting our channel. Keep supporting Madhu Sushmitha vlogs. Next ವೀಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀವಿ.